ನಮಸ್ಕಾರ. ನೋಡಿ, ಮನುಷ್ಯ ತಾಳ್ಮೆನೆ ಕಳ್ಕೊಂಡ್ಬಿಟ್ಟಿದ್ದಾನೆ. ಈಗ ನೀವು ನೋಡ್ತಾ ಇದ್ದೀರಾ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗ ತನಕ ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಗಂಡ ಹೆಂಡತಿ ಜಗಳ ಎಷ್ಟ್ರ ಮಟ್ಟಿಗೆ ತಲುಪಿದ್ಯಪ್ಪ ಅಂತ ಹೇಳಿದ್ರೆ, ನೀವೇ ಮೊನ್ನೆ ಮೇಘಾಲಯದಲ್ಲಾಗಿರೋದನ್ನ ನೋಡಿದೀರಾ. ಮದ್ವೆ ಅದು ಆಗಿ ಅನೈತಿಕ ಸಂಬಂಧ ಇಟ್ಕೊಂಡು ಗಂಡ ಹೆಂಡತಿನ ಕೊಲೆ ಮಾಡುದು, ಹೆಂಡತಿ ಗಂಡನ್ ಕೊಲೆ ಮಾಡುದು, ಎಲ್ಲವನ್ನು ನೀವು ನೋಡ್ತಾ ಇದ್ದೀರಾ. ಆದ್ರೆ ಇದಕ್ಕೆ ಒಂದು ಮೂಲ ಕಾರಣನೂ ಇದೆ ಗೊತ್ತಾ? ಏನಂತ ಹೇಳಿದ್ರೆ, ಒಂದು ಕೋಪ ಆಗಿರ್ಬೋದು, ಫ್ರಸ್ಟ್ರೇಷನ್ ಆಗಿರಬಹುದು, ಎಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಕೇಸನ್ನ ನೋಡಿದ್ರಿ, ಒಂದು ರಿಟೈರ್ಡ್ ಪೊಲೀಸ್ ಆಫೀಸರನ್ನು ಆತ ಆತನ ಹೆಂಡತಿ ಆತನನ್ನ ಕೊಲೆ ಮಾಡ್ಬಿಟ್ರು. ಏನಕ್ಕಿರ್ಬೋದು? ಹೌದು, ಅವರ ಮಾನಸಿಕ ಸ್ಥಿತಿ ಒಂದು ಮಟ್ಟಕ್ಕೆ ಹೌದು ಅಂತ ಹೇಳ್ಬೋದು. ಆದ್ರೆ ಎಷ್ಟ್ರ ಮಟ್ಟಕ್ಕೆ ಮನುಷ್ಯ ಕೋಪದಿಂದ ಏನ ಬೇಕಾದ್ರೂ ಇಂಥ ನಿಷ್ಕೃಷ್ಟವಾದ ಕ್ರಿಯೆಯನ್ನು ಕೂಡ ಮಾಡ್ತಾ ಹೋಗ್ತಾನೆ. ಆದ್ರೆ ಈ ಕೋಪವ ಒಳ್ಳೆ ಎಮೋಷನ್ನ? ಹೌದು, ಕೋಪ ಅನ್ನೋದು ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಎನ್ಹ್ಯಾನ್ಸ್ ಮಾಡ್ತಕ್ಕಂಥ ಅಂಶ. ಆದ್ರೆ ಕೋಪವನ್ನ ಸರಿಯಾಗಿ ರೆಗ್ಯುಲೇಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದು ನಮ್ಮನ್ನೇ ತುಳಿದು ಬಿಡುತ್ತೆ. ಕೋಪ ಅನ್ನೋದನ್ನ ಹೇಗೆ ರೆಗ್ಯುಲೇಟ್ ಮಾಡ್ತೀರಾ? ಈಗ ಕೆಲವು ಸತಿ ನೋಡಿರ್ಬೋದು, ನಿಮ್ಮ ಬಾಸ್ ಕೋಪ ಮಾಡ್ಕೋತಾರೆ ಅಂತ ಹೇಳಿ ನೀವು ಕೆಲಸವನ್ನ ಸರಿಯಾಗಿ ಮಾಡ್ತಿರ್ತೀರಾ, ಹೆಂಡತಿ ಕೋಪ ಮಾಡ್ಕೋತಾಳೆ ಅಂತ ಹೇಳಿ ಮನೆಗೆ ಬೇಗ ಹೋಗ್ತಾ ಇರ್ತೀರಾ, ಅಥವಾ ಒಂದ್ ಮಗು ಕಿರ್ಚಾಡುತ್ತೆ ಕೋಪ ಮಾಡ್ಕೊಳ್ಳುತ್ತೆ ಅಂತ ಹೇಳಿ ಅದು ಕೇಳಿದ್ದನ್ನೆಲ್ಲ ಕೊಡ್ಸಕ್ಕೆ ಶುರು ಮಾಡ್ಬಿಟ್ಟಿರ್ತೀರಾ. ಆದ್ರೆ ಕೋಪ ಅನ್ನೋದು ನಮ್ಮ ಸೆಲ್ಫ್ ರೆಸ್ಪೆಕ್ಟ್. ಯಾವಾಗ ಯಾರೋ ಒಬ್ರು ನಮ್ಮ ಬೌಂಡ್ರೀಸ್ ಅನ್ನ ದಾಟಿದಾಗ ನಮಗೆ ಟ್ರಿಗರ್ ಆಗಿ ನಾವು ಕೋಪವನ್ನ ತೋರಿಸ್ತೀವಿ. ಆದ್ರೆ ಕೋಪ ಎಷ್ಟ್ರ ಮಟ್ಟಿಗೆ ಇರ್ಬೇಕು ಅಂತ ಹೇಳಿದ್ರೆ, ನಮ್ಮ ನಮ್ಮ ತನವನ್ನ ನಾವು ಕಳ್ಕೊಂಡು ಬೇರೆಯವರಿಗೆ ಹಾರ್ಮ್ ಮಾಡೋ ರೀತಿ ಇರಬಾರ್ದು. ಕೋಪವನ್ನ ರೆಗ್ಯುಲೇಟ್ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಇದಕ್ಕೆ ಒಂದು ಸಣ್ಣ ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದ್ಸತಿ ಒಬ್ಬ ಮಗ ಇರ್ತಾನೆ, ತಂದೆ ಮಗನ್ಗೆ ಎಷ್ಟು ಹೇಳ್ಕೊಟ್ರು ಕೂಡ ಮಗ ಕೋಪ ಮಾತ್ರ ಕಂಟ್ರೋಲ್ ಮಾಡ್ಕೊಳಕ್ ಸಾಧ್ಯ ಇಲ್ಲ. ತಂದೆ ತುಂಬಾ ತಾಳ್ಮೆ ಇರ್ತಕ್ಕಂಥ ವ್ಯಕ್ತಿ. ಮಗನಿಗೆ ಇಲ್ಲ ಮಗು ಹೀಗೆ ಮಾಡಬಾರ್ದು, ಹೀಗೆ ಆಡಬಾರ್ದು ಅಂತ ಹೇಳ್ತಾ ಇರ್ತಾನೆ. ಸರಿ, ತಡೆಯಕ ತಡಿಯಕ್ಕಾಗದೆ ತಂದೆ ಒಂದಿನ ಏನ್ ಮಾಡ್ತಾನೆ, ಒಂದು ದೊಡ್ಡ ವುಡ್ ಬಾಕ್ಸ್ ಅನ್ನ ತಂದ್ಕೊಟ್ಟು, ಮಗು ನಿನ್ಗೆ ಯಾವಾಗ ಪ್ರತಿ ಸತಿ ಕೋಪ ಬಂದಾಗ ಕೂಡ ಈ ಬಾಕ್ಸ್ಗೆ ಒಂದ್ ಮಳೆ ಹೊಡಿ ಮಗ್ನೆ ಅಂತ ಹೇಳ್ತಾರೆ. ಸರಿ, ಅವನಿಗೆ ಕೋಪ ಬಂದಾಗಲ್ಲ ಪ್ರತಿ ಸತಿ ಆ ಬಾಕ್ಸ್ ಅನ್ನ ಮಳೆ ಹೊಡಿತಾ ಹೋಗ್ತಾನೆ. ಸರಿ, ಎಷ್ಟ್ ನೋಡಿದ್ರೆ ಆ ಬಾಕ್ಸ್ ಫುಲ್ಲು ಮಳೆ ತುಂಬಿರುತ್ತೆ. ಸರಿ, ತಂದೆ ಹೇಳ್ತಾನೆ, ಪ್ರತಿ ಸತಿ ಕೋಪ ಬಂದಾಗ ಈ ಬಾಕ್ಸಿಗೆ ಮಳೆ ಹೊಡೆದಿದ್ಯಾ ಅಂತ. ಹೌದಪ್ಪ ಮಾಡಿದೀನಿ ಅಂತ ಹೇಳ್ತಾನೆ. ಸರಿ, ಈಗ ಎಲ್ಲ ಮಳೆ ತೆಗಿ ಅಂತ ಹೇಳ್ತಾನೆ. ತೆಗೆದಾಗ ಎಲ್ಲ ಕಡೆ ಹೋಲಿರುತ್ತೆ. ಆಗ ತಂದೆ ಹೇಳ್ತಾನೆ, ನೋಡು ನಿನ್ನ ಕೋಪದಿಂದ ನೀನೇನೋ ಹೊಡೆದೆ ಬಡ್ದೆ ಎಲ್ಲ ಮಾಡ್ದೆ, ಆದ್ರೆ ಅಲ್ಲಾಗಿರ್ತಕ್ಕಂಥ ಡ್ಯಾಮೇಜ್ ಅನ್ನ ರೆಕ್ಟಿಫೈ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಹಾಗೆ ನಾವು ಕೋಪದಿಂದ ಮೂಗು ಕುಯ್ಕೊಂಡ್ರೆ ಅದನ್ನ ಮತ್ತೆ ಸರಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋಡಿ, ಕೋಪದಿಂದ ಎಷ್ಟು ಸಂಬಂಧಗಳು ಹಾಳಾಗ್ತಾ ಇದೆ, ಎಷ್ಟು ಜೀವಗಳ ತೆಗಿತಾ ಇದ್ದಾರೆ, ಈ ಎಲ್ಲವೂ ಕೂಡ ಕೋಪದ ಅಡ್ವರ್ಸ್ ಎಫೆಕ್ಟ್ ಅಂತ ಹೇಳ್ಬೋದು. ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಪ್ರತಿ ಸತಿ ನಿಮ್ಗೆ ಟ್ರಿಗರ್ ಆದಾಗ ಹಂಡ್ರೆಡ್ ಇಂದ ಒನ್ ಉಲ್ಟಾ ಎಣಿಸ್ಲಿಕ್ಕೆ ಶುರು ಮಾಡಿ. ನಿಮ್ಮ ಸಂಬಂಧಗಳನ್ನ ಕೋಪದಿಂದ ಕಂಟ್ರೋಲ್ ಮಾಡ್ಕೋಬೇಡಿ. ನೋಡಿ, ನಿಜವಾದ ಶ್ರೀಮಂತಿಗೆ ಈಗಿನ ಕಾಲದಲ್ಲಿ ಏನ್ ಗೊತ್ತಾ ರೀ, ದೊಡ್ಡ ಮನೆ ಅಲ್ಲ, ದೊಡ್ಡ ಕಾ ಗಾಡಿ ಅಲ್ಲ, ನೀವು ಹಾಕ್ತಕ್ಕಂಥ ವಾಚ್ ಅಲ್ಲ, ನಿಮ್ಮ ಹತ್ರ ಇರ್ತಕ್ಕಂಥ ಸಂಪತ್ತಲ್ಲ. ನಿಮಗೆ ಕಷ್ಟ ಅಂತಂದ್ರೆ ನಾಲ್ಕು ಜನ ಬರ್ತಾರಲ್ಲ ಅದು. ಯಾಕಂತ ಹೇಳಿದ್ರೆ ನೋಡಿ, ಯಾರೇ ಆಗಿರ್ಲಿ ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡಿಗೆ ನಿಮ್ಮ ದುಡ್ಡನ್ನ ಪ್ರೀತಿಸ್ತಾ ಇರ್ತಾರೆ. ನಿಮ್ಗೆ ಅಧಿಕಾರ ಇದ್ರೆ ನಿಮ್ಮ ಅಧಿಕಾರವನ್ನ ಪ್ರೀತಿಸ್ತಾ ಇರ್ತಾರೆ. ನಿಮ್ಗೆ ರೂಪ ಇದ್ರೆ ರೂಪವನ್ನ ಪ್ರೀತಿಸ್ತಾ ಇರ್ತಾರೆ. ಆದ್ರೆ ನಿಮ್ಮ ತನವನ್ನ ಪ್ರೀತಿಸ್ತಿರ್ತಾರಲ್ಲ, ಆ ಸಂಬಂಧಗಳನ್ನ ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ. ಕೋಪ ಬರುತ್ತೆ ರೀ, ಹೌದು ನಿಜ, ಕೋಪ ಬರೋದು ಒಂದು ಅದ್ಭುತ ಎಮೋಷನ್ ಹೌದು. ಆದ್ರೆ ಆ ಕೋಪದಿಂದ ಸಂಬಂಧವನ್ನ ಕಳ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಹೇಳಿ? ನಿಜವಾದ ಲಕ್ಸುರಿ ಇವತ್ತು ಏನಪ್ಪಾ ಅಂತ ಹೇಳಿದ್ರೆ, ಯಾರು ಅವನ ಮನೆಯಲ್ಲಿ ಒಂದು ಚಿಕ್ಕ ಮನೆ ಆದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಸಂತೋಷವಾಗಿ ತನ್ನ ಸಂಸಾರವನ್ನ ನಡೆಸ್ತಾ ಇರ್ತಾನಲ್ಲ, ಆತ ನಿಜವಾದ ಶ್ರೀಮಂತ ಅಲ್ವಾ? ದುಡ್ಡು ಕಾಸು ಎಲ್ಲ ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ. ನನ್ನ ಹತ್ರ ಎಲ್ಲಾ ಇದ್ದು ನಾನು ಸಂತೋಷವಾಗಿಲ್ಲ ಅಂತ ಹೇಳಿದ್ರೆ ಏನ್ ಪ್ರಯೋಜನ ಅಲ್ವಾ? ನಮಗೋಸ್ಕರ ಹೋರಾಡೋರು ಇರ್ತಾರಲ್ಲ, ನಮ್ಮ ಅಟೆನ್ಷನ್ ಅನ್ನ ಕೇಳ್ತಾ ಇರ್ತಾರಲ್ವಾ, ಅದು ನಿಜವಾದ ಪ್ರೀತಿ. ಅಲ್ಲದೆ ನಾವು ಕೋಪದಿಂದ ಅಂಥ ವ್ಯಕ್ತಿಯನ್ನ ಕಳ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಪ್ರತಿ ಸತಿ ನಿಮ್ಗೆ ಏನಾದ್ರೂ ಟ್ರಿಗರ್ ಆಗ್ತಿದೆ, ಕೋಪ ಬರ್ತಿದೆ ಅಂತ ಹೇಳಿದಾಗ ಹಂಡ್ರೆಡ್ ಇಂದ ಒಂದನ್ನ ಎಣ್ಸಕ್ಕೆ ಶುರು ಮಾಡಿ. ನಂತರ ಒಂದು ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ಒಂದು ನೀರ್ ಕುಡಿಯೋದು ಅಥವಾ ಏನೋ ಒಂದು ಲಿಕ್ವಿಡ್ ಅನ್ನ ಕುಡಿತಾ ಹೋಗಿ. ನೋಡಿ, ನಿಮ್ಗೆ ಸಾಮಾನ್ಯವಾಗಿ ಕೋಪ ಬಂದ್ರೆ ಏನಾಗುತ್ತೆ, ಗಂಟ್ಲೆಲ್ಲ ಗಂಟ್ಲು ಒಣಗದಂಗ ಆಗುತ್ತೆ, ಎದೆ ಒತ್ತದಂಗ ಆಗುತ್ತೆ. ಸೊ ನಿಮ್ಮ ಬಾಡಿ, ನಾನು ಕಳೆದ ಸಂಚಿಕೆ ಹೇಳ್ತಿದ್ದೆ, ಪ್ರತಿ ಒಂದು ಎಮೋಷನ್ ಅನ್ನು ತೋರಿಸ್ತಾ ಇರುತ್ತೆ ಒಂದೊಂದು ಪಾರ್ಟ್ ಆಫ್ your body. ಕೋಪ ಬಂದ ತಕ್ಷಣ ನೀರ್ ಕುಡಿಯೋದಾಗಿರ್ಬಹುದು, ಅಥವಾ ಜಾಗದಿಂದ ಹೋಗಿ ಒಂದು ವಾಕ್ ತಗೊಂಡು ಬಂದ್ಬಿಡಿ. ನಾನು ಎಷ್ಟೋ ಸತಿ ಹೇಳಿದೀನಿ, ನಿನ್ಗೆ ನಿಮ್ಗೆ ಪಾರ್ಟ್ನರಿಗೆ ಜಗಳ ಬಂದಾಗ ನಡ್ಕೊಂಡು ಹೋಗಿ ಮಾತಾಡಿ ಅಂತ. ಯಾವಾಗ ನೀವು ನಡೆದು ಮಾತಾಡ್ತೀರಾ, ನಿಮ್ಮ ಕಾಗ್ನೇಟಿವ್ ಥಿಂಕಿಂಗ್ ಅಥವಾ ಕಾಗ್ನೇಟಿವ್ ಬಿಹೇವಿಯರ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನೀವು ಎಷ್ಟೋ ಸತಿ ನೋಡಿದಿರಲ್ವಾ, ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾತ್ ನಡೀತಾ ನಡೀತಾ ಮಾತಾಡ್ತಾ ಇರ್ತಾರೆ ಯಾವುದೋ ಒಂದು ದೊಡ್ಡ ಮೀಟಿಂಗ್ ಮಾಡ್ಬೇಕಾದ್ರೆ. ಯಾಕಂತ ಹೇಳಿದ್ರೆ ಆಗ ಅವರ ಅನಲಿಟಿಕಲ್ ಥಿಂಕಿಂಗ್ ಚೆನ್ನಾಗಿರುತ್ತೆ, ಲಾಜಿಕಲ್ ರೀಸನಿಂಗ್ ಚೆನ್ನಾಗಿರುತ್ತೆ. ಏನ್ ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾ ಹೋಗ್ತೀವಿ. ಯಾವಾಗ ಆಚೆ ಇರ್ತೀವಿ ಜೋರಾಗಿ ಕಿರ್ಚಾಡೋದು ಅರ್ಚಾಡೋದು ಯಾವ್ದು ಮಾಡಲ್ಲ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಗಂಡ ಹೆಂಡತಿ ಮತ್ತೆ ಜಗಳ ಬಂದ್ರೆ ನಿಮ್ ಗಂಡನ ಮನೆಯವ್ರನ್ನ ಟಾರ್ಗೆಟ್ ಮಾಡೋದಾಗ್ಲಿ, ನಿಮ್ ಹೆಂಡತಿ ಮನೆಯವ್ರನ್ನ ಟಾರ್ಗೆಟ್ ಮಾಡೋದಾಗಿರ್ಲಿಲ್ಲ. ಗಂಡ ಹೆಂಡತಿ ಒಂದು ಟೀಮ್, ನಂತರ ಬರ್ತಕ್ಕಂಥವ್ರು ಬೇರೆ ಬೇರೆ ಟೀಮ್. ಫ್ಯಾಮಿಲಿ ಅಂತ ಹೇಳಿದ್ರೆ ನೀವು ನಿಮ್ ಹೆಂಡತಿ ಅಥವಾ ನೀವು ನಿಮ್ ಗಂಡ ಹೇಳ್ತಾರೆ ಹೊರತು ಅತ್ತೆ ಮಾವ ನಾದ್ನಿ ಅವ್ರನ್ನೆಲ್ಲರನ್ನೂ ಸೇರ್ಸಲ್ಲ. ಅವ್ರು ನಿಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಆಗ್ತಾ ಹೋಗ್ತಾರೆ. ಹಾಗಾಗಿ ಕೋಪವನ್ನ ಕಂಟ್ರೋಲ್ ಮಾಡ್ಕೋತಾ ಹೋಗಿ. ಪ್ರತಿ ಸತಿ ನೋಡಿ, ನಿಮ್ಗೆ ಕೋಪ ಬಂದಾಗ ಈ ಬಾಕ್ಸ್ ಬ್ರೀತಿಂಗ್ ಅನ್ನ ಮಾತಾ ಮಾಡಿ. ಹೇಗಪ್ಪ ಅಂತ ಹೇಳಿದ್ರೆ, slowly inhale for four counts, one two three four. Hold your breath for four count, one two three four.
Release it for four counts. One, two, three, four. ಹೀಗೆ ಈ ಪ್ರಾಕ್ಟೀಸನ್ನು ಮಾಡ್ತಾ ಹೋಗಿ. ಇದನ್ನ ಮಾಡ್ತಾ ಹೋದ್ರೆ ನಿಮಗೆ Anxiety ಕಡಿಮೆ ಆಗ್ತಾ ಹೋಗುತ್ತೆ, ಆತಂಕ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಮೋಸ್ಟ್ ಪವರ್ಫುಲ್ ಟೆಕ್ನಿಕ್ ಏನು ಗೊತ್ತಾ? ರಾತ್ರಿ ಮಲ್ಗಕ್ಕಿಂತ ಮುಂಚೆ ಏನೇನು ಆಗಿರುತ್ತೆ ಎಲ್ಲವನ್ನು ಕೂಡ ಒಂದು ಗ್ರೌಂಡಿಂಗ್ ಟೆಕ್ನಿಕನ್ನು ಹೇಳ್ಕೊಡ್ತೀನಿ. ಎಷ್ಟೇ ಕೋಪ ಬರಲಿ ನೋಡಿ, ಕೋಪದಲ್ಲಿ ಮಲಗಬೇಡಿ ಅಂತ ಹೇಳ್ತೀನಿ ನಾನು ಯಾವತ್ತೂ ಅಷ್ಟೇ. ಯಾವಾಗ ನೀವು ಕೋಪದಲ್ಲಿ ಮಲಗ್ತೀರಾ, ಇಷ್ಟಿರೋ ಎಮೋಷನ್ನು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ರಾತ್ರಿ ಹೊತ್ತು ನಿಮ್ಮ ಸುಪ್ತ ಮನಸ್ಸು ತುಂಬಾನೇ ಆಕ್ಟಿವ್ ಆಗಿರುತ್ತೆ. ನೀವು ಸಾಮಾನ್ಯವಾಗಿ ನೋಡಿ, ಇವತ್ತು ಸಂತೋಷವಾಗಿ ಖುಷಿ ಪಟ್ಕೊಂಡು ಮಲ್ಕೊಳ್ಳಿ, ಬೆಳಗ್ಗೆ ಎದ್ದೊಳತಿಗೆ ನಿಮ್ಗೆ ಇನ್ನೂ ಖುಷಿ ಅನ್ಸುತ್ತೆ. ಅಬ್ಸರ್ವ್ ಮಾಡಿದೀರಾ? ಅದೇ ಕೋಪದಲ್ಲಿ ಮಲಗಿ ನೆಕ್ಸ್ಟ್ ಡೇ ಕೂಡ ಅದೇ ಇರಿಟೇಷನ್ ಅಲ್ಲಿ ಹೋಗ್ತಾ ಹೋಗ್ತೀರಾ, ನೆಕ್ಸ್ಟ್ ಡೇ ಕೂಡ ಹಾಳಾಗ್ತಾ ಹೋಗುತ್ತೆ. ಒಂದೊಂದು ದಿನ ಒಂದೊಂದು ಕ್ಷಣ ಕೂಡ ನಾವು ಸಾವಿಗೆ ಹತ್ರ ಆಗ್ತಾ ಇದೀವಿ ಅಲ್ವಾ? ಆದ್ರೆ ಇರ್ತಕ್ಕಂತಹ ಕ್ವಾಲಿಟಿ ಲೈಫನ್ನ ನಾವು ಎಂಜಾಯ್ ಮಾಡ್ಬೇಕು. ಪ್ರತಿ ಸತಿ ನೀವು ಒಬ್ಬರ ಹತ್ರ ಮಾತಾಡ್ಬೇಕಾದ್ರೆ ಇದೇ ನಾನು ಅವ್ರ ಹತ್ರ ಮಾತಾಡೋ ಕೊನೆ ಮಾತಂತ ಮಾತಾಡಿ, ಯಾರಾದ್ರೂ ಸಾವಿಗೆ ಹತ್ರ ಆಗ್ತಿದಾರೆ ಅಂದ್ರೆ ಅವರಿಗೆ ನಿಷ್ಕೃಷ್ಟವಾಗಿ ಮಾತಾಡ್ತೀರಾ? ನಾವೆಲ್ಲರೂ ಒಂದಲ್ಲ ಒಂದಿನ ಹೋಗೋರೆ ಅಲ್ವಾ? ಯಾಕೆ ಈ ಕೋಪ, ಜಗಳ, ಮನಸ್ತಾಪದಿಂದ ನಾವು ಪ್ರೀತಿ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಕಳ್ಕೋಬೇಕು? ನಮ್ಮ ದೇಹವನ್ನೇ ಅವ್ರ ಹತ್ರ ಹಂಚ್ಕೋತಾ ಇರ್ತೀವಂತೆ, ಅಂಥದ್ರಲ್ಲಿ ಈ ಈಗೋ ಒಳ್ಳೇದಾ? ಖಂಡಿತ ಇಲ್ಲ. ಹಾಗಾಗಿ ನಾವು ನಮ್ಮನ್ನ ಎಷ್ಟು ಪ್ರೀತಿಸ್ಕೋತೀವೋ ಬೇರೆ ವ್ಯಕ್ತಿನೂ ನಮ್ಮ ಥರನೇ ಅಂತ ಅರ್ಥ ಮಾಡ್ಕೋಬೇಕು. ಮತ್ ನಂತರ ಮಲ್ಗಕ್ಕಿಂತ ಮುಂಚೆ ಏನ್ ಮಾಡಿ ಅಂತ ಹೇಳಿದ್ರೆ, ಇವತ್ ನಡೆದಿರ್ತಕ್ಕಂಥ ಎಲ್ಲ ಕೆಟ್ಟ ಕೆಟ್ಟ ಸೀನ್ಸ್ ಇರುತ್ತಲ್ವ, ಯಾರ ಹತ್ರನೋ ಜಗಳ ಆಗಿರೋದು, ಯಾರಿಗೋ ಬೈದಿರೋದು, ನಿಮ್ ಬಾಸ್ ಬೈದಿರೋದು, ಅದನ್ನೆಲ್ಲ ರಿವರ್ಸ್ ಆಗಿ ಎಲ್ಲವೂ ಚೆನ್ನಾಗಿರೋ ರೀತಿ, ನೀವು ನಿಮ್ ಹೆಂಡತಿ ಚೆನ್ನಾಗಿರೋ ರೀತಿ, ನಿಮ್ ಗಂಡ ಚೆನ್ನಾಗಿರೋ ರೀತಿ, ನಿಮ್ ಮಕ್ಳ ಜೊತೆ ಚೆನ್ನಾಗಿರೋ ರೀತಿ, ನಿಮ್ ಬಾಸ್ ಜೊತೆ ಚೆನ್ನಾಗಿರೋ ರೀತಿ ಎಲ್ಲವನ್ನು ಒಂದು ಮೂವಿ ತರ ರೀಕ್ರಿಯೇಟ್ ಮಾಡಿ ನಂತರ ಖುಷಿಯಾಗಿ ಮಲಗಿ. ಇದೆಲ್ಲವನ್ನು ನೀವು ರಿಯಕ್ ರೀಕ್ರಿಯೇಟ್ ಮಾಡ್ತಾ ಇದ್ರೆ ನಂತರ ನೋಡಿ ಬೇಕಾದ್ರೆ ನೀವು ಏನ್ ರೀಕ್ರಿಯೇಟ್ ಮಾಡಿದ್ರೋ ಅದು ರಿಯಾಲಿಟಿ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಈ ಎಕ್ಸಸೈಸನ್ನು ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ ಸಂತೋಷವನ್ನ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ನಾವ್ ಎಷ್ಟು ಇರಿಟೇಟ್ ಆಗಿರ್ತೀವೋ ಹಾಗೆಯೇ ಆ ಇರಿಟೇಷನ್ ತರ್ತಕ್ಕಂಥ ಸಂಗತಿಗಳೇ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.